దించర దించర దించు మావయ్య చాడు దించు. దించర దించర దించు బావయ్య చాడు దించు. చిచ్చా చాడు దించు, మచ్చా చాడు దించు, పిలిచిన వాడు చాడు దించు, పిలవనోడు చాడు దించు, మావోడు చాడు మీ వోడు చాడు మనవోడు చాడు దించు. వాళ్ళతో ఫోటో ఇళ్ళతో ఫోటో ఆల్బమ్ లో అంటించు. మరి నాతో దిగిన బొమ్మను కాదు లాకర్లో దాచుచు. ఏ కిసుక్కున ఈ కిసుకులు బయటికి వచ్చాయో దెబ్బలు పడతాయి రాజా, దెబ్బలు పడతాయి రో, దెబ్బ దెబ్బ దెబ్బలు పడతాయి రో, దెబ్బలు పడతాయి రాజా, దెబ్బలు పడతాయి రో, దెబ్బ దెబ్బ దెబ్బలు పడతాయి రో. పక్కన నిలబడి ఫోటో తీసుకో భుజాలు గాని రాసుకుంటే దెబ్బలు పడతాయి రో, దెబ్బలు పడతాయి రో. సర్లే భుజం పైన చెయ్యేసి తీసుకో చేతులు తిన్నగా ఉండకపోతే దెబ్బలు పడతాయి రో, దెబ్బలు పడతాయి రో. సింగిల్ ఫోటో పర్లేదు, రంగుల ఫోటో పర్లేదు, గ్రూప్ ఫోటో తీసుకుందాం తప్పేమీ లేదు. కానీ పబ్లిక్ లో నా ఫోటో పెట్టి పచ్చి పచ్చి కమెంట్స్ చేశారు దెబ్బలు పడతాయి రాజా, దెబ్బలు పడతాయి రో, దెబ్బ దెబ్బ దెబ్బలు పడతాయి రో, దెబ్బలు పడతాయి రాజా, దెబ్బలు పడతాయి రో, దెబ్బ దెబ్బ దెబ్బలు పడతాయి రో.
ఏ పోజైనా ఫోటో తీసుకో, ఎక్స్పోజింగ్ లా ఉన్నదంటే దెబ్బలు పడతాయి, దెబ్బలు పడతాయి. యాంగిల్ ఏదైనా ఫోటో తీసుకో, బ్యాడ్ యాంగిల్ లో చూసావంటే దెబ్బలు పడతాయి, దెబ్బలు పడతాయి. తీసిన ఫోటో దాసుకో, తీరుబడిగా చూసుకో, కళ్ళకు పండగ చేసుకో, కాదనేది లేదు. కానీ కేసులు కేసులు మార్పింగ్ చేసి పిచ్చి పిచ్చి వేషాలేశారు. దెబ్బలు పడతాయి రాజా, దెబ్బలు పడతాయి రో, దెబ్బ దెబ్బ దెబ్బలు పడతాయి రో. దెబ్బలు పడతాయి రాజా, దెబ్బలు పడతాయి రో, దెబ్బ దెబ్బ దెబ్బలు పడతాయి రో.
ಹೇಗಿದೆ ಈ ವಿಕ್ರಮಯಣದ ಮಹತ್ವದ ಮಹಜಾಲ? ನನ್ನ ಸಂಗಾತಿಯಾದ ರಾಧೆಗೆ ನಾನು ಊದಿದ ಪಿತೂರಿ ಪರ್ವತಕ್ಕೆ ಪ್ರತಿಧ್ವನಿಯಾಗಿ ಪ್ರಚಲಿಸಿತು. ರಮೇಶ, ಶಿವಣ್ಣನಿಗೆ ಇಲ್ಲದ ಕೆಟ್ಟ ಪಟ್ಟವನ್ನು ಕಟ್ಟಿ ಮನೆ ಬಿಟ್ಟು ಹೊರಗಟ್ಟಿದ ನಿನ್ನ ದಿಟ್ಟ ಸಾಧನೆಗೆ ಏನು ಗೊತ್ತಾ? ನಿನ್ನ ಮಡದಿ ರಾಧಾ ನನ್ನ ಬಾಹು ಬಂಧನದ ಹಕ್ಕಿ. ಮರಳಿ ಶಿವಣ್ಣನಿಗೆ ಬಂದ ಸ್ಥಿತಿ ಮುಂದೆ ನಿನಗೂ ಪಾಳಿದೆ ಎಂದು ಮರೆಯದಿರು ಅಪವಿತ್ರ ಪಾಪಿ. ನಾನು ಬೀಸಿದ ಬಲಿಯಲ್ಲಿ ಬಂದು ಬೀಳಬೇಕಾದ ಬಣ್ಣದ ಜಿಂಕೆಯಂತಿದ್ದ ಜ್ಯೋತಿ ನನ್ನ ಮಹಾ ಸಾಧನೆಯಿಂದ ನಂದಿಸುವೆ ನಿನ್ನ ಸಂಸಾರದಲ್ಲಿ ದಿವ್ಯ ಜ್ಯೋತಿಯನ್ನು.
ಓ ಜ್ಯೋತಿ, ನೀನಿಲ್ಲಿ?
ಹೌದು ಮ್ಯಾನೇಜರ್, ನಮ್ಮ ಫ್ಯಾಕ್ಟರಿಯಲ್ಲಿ ಯಾರೋ ಪರರಾಷ್ಟ್ರದವರು ಮಾಲು ಖರೀದಿಗೆ ಬರ್ತಾ ಇದ್ದಾರಂತೆ. ಅದಕ್ಕೋಸ್ಕರ ನನ್ನ ಪತಿ ಫೋನ್ ಮಾಡಿ ಹೇಳಿದ್ರು ಇಲ್ಲಿಗೆ ಊಟಕ್ಕೆ ಕಳಿಸು ಅಂತ. ಮನೆಯಲ್ಲಿ ಯಾರು ಇರ್ಲಿಲ್ಲ, ಅದಕ್ಕೋಸ್ಕರ ನಾನೇ ತೆಗೆದುಕೊಂಡು ಹೊರಟಿದ್ದೇನೆ. ದಾರಿ ಬಿಡಿ ನನಗೆ.
ಸ್ವಲ್ಪ ನಿಲ್ಲು ಜ್ಯೋತಿ. ಆತುರ ಪಟ್ಟು ನಿನ್ನ ಪತಿಗೆ ಊಟ ಒಯ್ಯುತ್ತಿರುವಿ ಅಂದಾಗ ದಾರಿಯಲ್ಲಿ ಅಡ್ಡಾದ ಈ ಭೂಪನಿಗೇನು ಕೊಟ್ಟು ಹೋಗುತ್ತಿ?
ಮರ್ಯಾದೆಯಿಂದ ನನಗೆ ದಾರಿ ಬಿಟ್ರೆ ತಂಗಿಯಾಗಿ ಪ್ರಾಣ ಕೊಡ್ತೇನೆ ನಿಮಗೆ.
ತಂಗಿ, ನಿನ್ನಂತ ಸುಂದರಾಗಿ ನಿನ್ನ ಪ್ರಾಣಕ್ಕೆ ಆಸೆ ಪಡುವುದಲ್ಲ ಈ ವಿಕ್ರಮ್. ನನಗೆ ಬೇಕಾಗಿರುವುದು ನಿನ್ನ ಪ್ರಾಣವಲ್ಲ ಜ್ಯೋತಿ, ನಿನ್ನ ಪ್ರೇಮ. ಸಂಭೋಗದ ಸುಂದರಿಯಾಗಿ ಇಂದು ಒಂದೇ ಒಂದು ಸಾರಿ ಸೆರಗ ಹಾಸಿದರೆ ಸಾಕು, ಸೂರ್ಯ ಒಂದು ಸಾಗಿ ಹೋಗಿ ಬಿಡುತ್ತೇನೆ.
ಬಾಯಿ ಮುಚ್ಚೋ ನೀಚ, ಇಂಥ ಹೊಲಸು ಶಬ್ದಗಳನ್ನಾಡೋದಕ್ಕೆ ನಾಚಿಕೆ ಆಗೋದಿಲ್ವೇನೋ? ಅನ್ನ ಹಾಕಿದ ಮನೆಗೆ ಕನ್ನ ಹಾಕುವ ಕಳ್ಳ ನೀನು. ನಿನ್ನಂತ ಕಾಮುಕರ ಸ್ವಾನಕ್ಕೆ ಪ್ರತಿನಿತ್ಯ ಅನ್ನ ಹಾಕಿದ್ರಲ್ಲ ನನ್ನ ಪತಿ, ಅಷ್ಟಾದ್ರೂ ಜ್ಞಾಪಕ ಬೇಡವೇನೋ ಭಂಡ?
Shut up you rascal! ಸೊಕ್ಕಿನಿಂದ ನಡೆಯುವ ಗಯ್ಯಾಳಿ ಗರತಿ ನೀನು. ಈ ನಿನ್ನ ಅಮೃತವನ್ನುಂಡರೆ ನನ್ನ ಆತ್ಮಕ್ಕೆ ಶಾಂತಿ. ಸುಮ್ಮನೆ ನೀನು ಶೀಲದ ಶಿಖರವನ್ನೇರಿ ಕೈಲಾಸ ಕಾಣಬೇಡ. ಒಲಿದು ಒಂದಾಗೂ ಬಾಯ್ತರದ ಭೂಮಿ ಬಸರಾಗುವಂತೆ.
ಪಾಪಿ, ನಿನ್ನ ಬಾಯಿಂದ ಆ ಮಾತೇಕೋ? ಬಸಿರು ಎನ್ನುವ ಪವಿತ್ರವಾದ ಶಬ್ದ, ಆ ಶಬ್ದದ ಅರ್ಥವನ್ನು ಅರಿಯದ ಮೇಲೆ ನಿನ್ನಂತ ಬಾಯಿಂದ ಅಂತ ಮಾತುಗಳು ಬರಬಾರ್ದು ಕಣೋ. ನೋಡು, ನಿನ್ನಂತವನಿಗೆ ಉಣ್ಣಲು ಅನ್ನವಾದ್ರೇನು, ತಿನ್ನಲು ಹಂದಿ ಆದ್ರೇನು, ಎರಡು ಒಂದೇ ಅಂತ ತಿಂದು ಬದುಕುವ ನೀನೊಬ್ಬ ಶ್ವಾನ ಕಣೋ.
ಸಾಕು ಬಾಯಿ ಮುಚ್ಚ ವೈಮಾಲಿ. ಗರತಿಯಾದ ಮಾತ್ರಕ್ಕೆ ಗಾಂಭೀರ್ಯವಾಗಿ ಹೇಳಬೇಡ ನಿನ್ನ ದೊಡ್ಡ ಸ್ಥಿತಿಯನ್ನು. ಜ್ಯೋತಿ, ಈ ಕಾಡಿನಲ್ಲಿ ನನ್ನ ಕೈಯಲ್ಲಿ ಒಂಟಿಯಾಗಿ ಸಿಕ್ಕಿ ಬಿದ್ದ ಜಿಂಕೆ ನೀನು. ಬೇಟೆಗಾರನ ಬಲಿಯಲ್ಲಿ ಬಿದ್ದ ಜಿಂಕೆ ಎಷ್ಟು ಒದ್ದಾಡಿದರೇನು ಪ್ರಯೋಜನ? ಎಷ್ಟೇ ಇದ್ದರೂ ಈ ಜಿಂಕೆ ಈ ಬೇಟೆಗಾರನ ಸೊತ್ತಲ್ಲವೇ?
ಈ ಜಿಂಕೆಗೆ ಆಸೆ ಪಟ್ರೆ ಮುಂದೆ ರಕ್ತಪಾತ ಹರಿದಿತ್ತು, ಎಚ್ಚರಿಕೆಯಿಂದಿರು. ನೋಡು, ನಿಮ್ಮಂತ ಬಂಡ ಗಂಡಸರಿಗೆ ನಮ್ಮಂತ ಗರತಿಯರು ಮಸದಿಟ್ಟಿರ್ತಾರೆ ಕಣೋ ಮಹತ್ವದ ಖಡ್ಗವನ್ನು.
ಮಹತ್ವದ ಖಡ್ಗ.
ಗರತಿಯರು, ನಿಮ್ಮಂತ ಗರತಿಯರು ಎಂತ ಮಹತ್ವದ ಕಟ್ಟುಗಳನ್ನು ಮಸೆದರು ಕತ್ತಿಸಲಾರದು ನನ್ನ ಕತ್ತು. ನಿನ್ನ ಸಂಸಾರದ ದೋಣಿ ಸರಿಯಾಗಿ ನಡೆಯಬೇಕಾದರೆ ತಡ ಮಾಡದೆ ಈ ವಿಕ್ರಮನ ಅಪ್ಪಿ ಮುತ್ತಿಕ್ಕು. ಅನ್ನ ಹಾಕಿದವರ ಮನೆಯಲ್ಲಿ ಕಣ್ಣಾಕಬೇಕಾದರೆ ಚೆನ್ನಾಗಿ ಅರ್ಥ ಮಾಡಿಕೋ ಈ ವಿಕ್ರಮನ ತಾಕತ್ತು.
ಏ ಮೂರ್ಖ, ತುಪ್ಪದ ಸವಿಗೆ ನೆಲುವಿಗೆ ನೆಲುವನ್ನು ನೆಕ್ಕಿದ ನೊಣಗಳಂತೆ ಆಯ್ತು ನಿನ್ನ ಬಾಳು. ನೋಡು, ನೀನು ಈ ಕಾಯಕವನ್ನು ಬಿಟ್ಟು ಮನುಷ್ಯ ಕುಲದ ಧರ್ಮವನ್ನು ಹಿಡಿ. ಮುಂದೆ ನಿನಗೆ ಯಾವ್ದಾದ್ರೂ ಒಂದು ಸತ್ತ ಮೇಲೂ ಆದ್ರೂ ನರಕವಾದ್ರೂ ಸಿಗುತ್ತದೆ. ಮರ್ಯಾದೆಯಿಂದ ಹೇಳ್ತಾ ಇದ್ದೇನೆ, ಕಾಲ್ಕಿತ್ತು ಇಲ್ಲಿಂದ.
ಹಾಗಾದರೆ ಸ್ವಲ್ಪ ಬಿಗಿದಪ್ಪು ನನ್ನನ್ನು. ನಿನ್ನ ಸುಂದರ ಒಂಬಣ್ಣದ ಮೈದ ಅಪ್ಪಿಲ್ಲಿ ಆನಂದದಿಂದ ಚಿರಶಾಂತಿ ಹೊಂದುವೆ ಸ್ವಲ್ಪ ಹೊತ್ತು. ಈ ನಿನ್ನ ಗುಲಾಬಿಯ ಕೆನ್ನೆಯ ಮಧ್ಯದಲ್ಲಿ ಅದೇನು ಅಡಗಿದೆಯೋ ಒತ್ತು. ಮೀರಿದಂತೆಲ್ಲೇ ನನ್ನ ಹೃದಯಾಂತರಂಗ ಪುಡಿದೇಳುತ್ತದೆ. ಅದರ ಸವಿ ಉಣಬೇಕೆಂಬ ಅಂಬಲದ ಸತ್ತು ಬಾಯನ್ನ ಕಾಮಾಗಿನಿ.
ಏ, ಕೈ ಬಿಟ್ಟು ಮಾತಾಡೋ ಮತ್ತೆ ಹೀನ. ಯಾರು ಇಲ್ಲದ ಸಮಯ ಸಾಧಿಸಿ ಈ ಕಾಡಿನಲ್ಲಿ ನನ್ನ ತಡೆಯಿದ್ದೆ ಆದರೆ ನೀನು ಮಾಡುವ ಈ ಕೃತಿಯನ್ನು ಕಂಡು ಆ ಪರಮಾತ್ಮ ಯಾವ್ದಾದ್ರೂ ಕಾಡು ಮೃಗವನ್ನು ಬೆನ್ನಟ್ಟಿಸಿ ನಿನ್ನ ಪ್ರಾಣವನ್ನೇ ತೆಗೆದಿದ್ದಾನು. ಸುಮ್ನೆ ಹೇಳ್ತಾ ಇದ್ದೀನಿ, ಇಲ್ಲಿಂದ ಹೊರಟೋಗು.
ಜ್ಯೋತಿ, ನನ್ನನ್ನು ಕೊಲ್ಲಲು ಬಂದ ಪ್ರಾಣಿಗೆ ಹೇಗೆ ಮಾಟ ಮಾಡಿಸಬೇಕೆಂದು ನನಗೆ ಚೆನ್ನಾಗಿ ಗೊತ್ತು. ನನ್ನದೇ ಆದ ಈ ಸಾಮ್ರಾಜ್ಯದಲ್ಲಿ ಸ್ವಲ್ಪ ಹೊತ್ತು ನಿನ್ನ ಹೃದಯದ ಮೇಲೆ ಬರೆದು ಕಳಿಸುವೆ ಒತ್ತಕ್ಷರಗಳ ರಕ್ತಾಕ್ಷರ. ಬಾ ಪ್ರಿಯತಮೇ, ಎಂದಿದ್ದರೂ ಈ ವಿಕ್ರಮನ ಜಾಲದಲ್ಲಿ ಬೀಳಬೇಕಾದ ನಿನ್ನ ಬಾಳು ಹುಂ ನನ್ನಿಂದಲೇ. ಹ
ಏ ಪಾಪಿ, ಈ ಹಬನೆ ಮೇಲೆ ಬಲಾತ್ಕಾರದ ಬಂಡತನದ ಹೆದ್ದ ಕುಂಡವನ್ನೆಬ್ಬಿಸಿದ ಆ ದ್ರೋಹಿ ವಿಕ್ರಮ್ ಇಂದು ನನ್ನ ತಂಬಿಗೆ ನಿನ್ನ ರಕ್ತಾಪದಲ್ಲಿ ಸ್ನಾನ ಮಾಡ್ತಬೇಕು.
ಬೇಡನಾ, ಅವನನ್ನು ಚುಚ್ಚಿ ಕೊಂದಿದ್ದೆ ಆದ್ರೆ ನಿನಗೆ ನನ್ನ ಆಣೆಯಾಗಿದೆ.
ಜ್ಯೋತಿ ಜ್ಯೋತಿ, ಹಾಡಿ ಇಟ್ಟಿ ಅಂತ ಕೆಲಸ ಮಾಡಿಬಿಟ್ಟಿಯಮ್ಮ ನೀನು. ಈ ಸಮಾಜದಲ್ಲಿ ಇಂಥ ಚಾಂಡಾಲರ ರುಂಡ ಚೆಂಡಾಡಿ ಅವರ ರಕ್ತ ಲೇಪನದಿಂದ ನಿಮ್ಮಂತ ಗರಿತಿಯರ ಹಣೆಯ ಮೇಲೆ ನಿತ್ಯ ಬೆಳಗುವ ಸಿಂಧೂರದಂತೆ ಇಂದು ಹಚ್ಚಿ ಬಿಡ್ತಿದ್ದೆ ನಿನ್ನ ಇವನ ಇವರ ರಕ್ತ ತಿಲಕವನ್ನು.
ಬೇಡಣ್ಣ, ಇಂಥ ಹೊಲಸು ನಾಯಿಯನ್ನು ಕೊಂದು ನಿನ್ನ ವೀರತನಕ್ಕೆ ಧಕ್ಕೆ ತರಬೇಡ. ಇನ್ನು ಮುಂದೆ ಆದ್ರೆ ಅನ್ಯಾಯಕ್ಕೆ ಉಳಿಗಾಲ ಇಲ್ಲ ಅಂತ ತಿಳಿದು ಬದುಕಲಿ, ಬಿಟ್ಟು ಬಿಡು ಈ ಪಾಪಿಯನ್ನ.
ನನ್ನ ಮಾನತ್ವಕ್ಕೆ ಮುನ್ನೆಚ್ಚರಿಕೆ ಕೊಟ್ಟು ನನ್ನನ್ನು ಅಪಮಾನಗೊಳಿಸುವಿರಾ ಕಾಳಿಂಗ? ಕೋಪದಿಂದ ನನ್ನನ್ನು ಕೊಲ್ಲಬೇಕೆಂಬ ನಿನ್ನಿಚ್ಛೆ ಫಲಿಸಲಿಲ್ವಲ್ಲ.
ಏ ಕತ್ತೆ, ನನ್ನ ಮುಂದೆ ನಿಂತು ಉದ್ದಾಟತನದಿಂದ ಉತ್ತರಿಸಿದರೆ ಮತ್ತೆ ಎತ್ತಬೇಕಾಗುತ್ತದೆ ನನ್ನ ನಿನ್ನನ್ನು ಕೊಲ್ಲುವ ಮುನ್ನ ನನ್ನ ತಂಗಿ ಹಾನಿಯಾಗಿದ್ದ ಬಳಿಕ ತೀರಿತು. ನಿನ್ನ ತಾಯಿ ಒಡಲು ತಣ್ಣಗಿತ್ತು, ಬದುಕಿಕೊಂಡೆ ಮಗನೇ, ಬದುಕಿಕೊ ಹೋಗೋ. ಓ, ಇಲ್ಲಿ ಒಂದು ಕ್ಷಣ ಕೊಡಬೇಡ, ನಿಲ್ಬೇಡ, ಹೊರಟು ಹೋಗ ಮೊದಲು ಇಲ್ಲಿಂದ.
ಹೋಗುತ್ತೀನಿ, ಆಮೇಲೆ ಒಂದು ಪ್ಲಾನ್ ಮಾಡ್ತೀನಿ. ಕಾಳಿಂಗ, ಈ ಅಧ್ಯಾಯ ಇಷ್ಟಕ್ಕೆ ಮುಗುದಿಲ್ಲ, ನೆನಪಿಟ್ಟುಕೋ ಮಗನೇ, ಬರುತ್ತೇನೆ.